Hello guys, ಎಲ್ಲರಿಗೂ ಕೂಡ good morning and happy Sunday. ಇವತ್ತು ಎಂಥ ಸ್ಪೆಷಲ್ ಗೊತ್ತುಂಟಾ? ಇವತ್ತು ಆಟಿ ಅಮಾವಾಸ್ಯೆ. ಎಲ್ಲರಿಗೂ ಕೂಡ ಆಟಿ ಅಮಾವಾಸ್ಯೆಯ ಶುಭಾಶಯಗಳು. ಆಟಿ ಅಮಾವಾಸ್ಯೆ ಅಂದರೆ ನಮ್ಮ ಈ ಆಗಸ್ಟ್ ಮಂತಲ್ಲಿ ಬರ್ತದೆ ಅದು. ವರ್ಷ ವರ್ಷ ಕೂಡ ನಾವು ಆಟಿ ಅಮಾವಾಸ್ಯೆಗೆ ಕಷಾಯವನ್ನು ಕುಡಿತೇವೆ. ಎಂಥ ಕಷಾಯ, ಎಂಥ ಸ್ಪೆಷಲ್, ಇದರ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸಿಕೊಡ್ತೇನೆ. ನಾನು ನೋಡಿ ಬೆಳಿಗ್ಗೆ ಇವತ್ತು ಏಳುವಾಗ ಲೇಟ್ ಆಯಿತು, ಯಾಕಂದರೆ ಸಂಡೇ ಅಲ್ವಾ, ಸಂಡೇ ನಮಗೆ ರಜೆ ಇರ್ತದಲ್ಲ, ಸೊ ಹಾಗೆ ಹೇಳುವಾಗ ಲೇಟ್ ಆಯಿತು. ಸ್ವಲ್ಪ ಜಾಸ್ತಿ ಇಲ್ಲ, ಸ್ವಲ್ಪ ಲೇಟ್ ಆಯಿತು. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಅದು ಕಷಾಯವನ್ನು ಬೇಗ ಬೆಳಿಗ್ಗೆ ಎದ್ದು ಕುಡಿಲಿಕ್ಕೆ, ಆದರೆ ಲೇಟ್ ಆಯಿತು. ಇವಾಗ ಇನ್ನು ಕುಡಿಬೇಕಷ್ಟೇ. ನಾನು ಇವಾಗ ನೋಡಿ ಬ್ರಷ್ ಮಾಡಿ ಎಲ್ಲ ಮುಖ ತೊಳೆದು ಎಲ್ಲ ಬಂದಿದ್ದೇನೆ. ಈಗ ನಾವು ನೋಡೋಣ, ನಾವು ಕಷಾಯವನ್ನು ಕುಡಿಯೋಣ. ಗೈಸ್ ನೋಡಿ, ಇವಾಗ ನನ್ನ ಕೈಯಲ್ಲಿ ಕಷಾಯ ಉಂಟು ನೋಡಿ. ನನಗೆ ಇಷ್ಟು ಕಷಾಯ ಕುಡಿಲಿಕ್ಕಿದೆ. ಮತ್ತು ಹೀಗೆ ಪ್ಲೇಟಲ್ಲಿ ನೋಡಿ ಸ್ವೀಟ್ ಇದೆ, ಸೇವಿಗೆದ್ದು ಪಾಯಸ, ಮತ್ತು ಸೈಡಲ್ಲಿ ಬೆಲ್ಲ. ಇದು ಬೆಲ್ಲ ತಿನ್ನುವುದು ಯಾಕೆ ಅಂದರೆ, ಬೆಲ್ಲ ಮತ್ತು ಸ್ವೀಟ್ ತಿನ್ನುವುದು ಯಾಕೆ ಅಂದರೆ ಅದು ಕಷಾಯ ನಾವು ಕುಡಿಯುವಾಗ ಅದು ತುಂಬ ಕಹಿ ಇರ್ತದಲ್ಲ, ಸೊ ಹಾಗೆ ಇದನ್ನು ಕುಡಿದ ಮೇಲೆ ಅದನ್ನು ತಿಂದರೆ ಕರೆಕ್ಟ್ ಆಗ್ತದೆ. ಅದಕ್ಕೆ ನೋಡಿ ಇವಾಗ ನಾನು ಕುಡಿತಾ ಇದ್ದೇನೆ. ಇದರ ಸ್ಮೆಲ್ಲೇ ಒಂಥರ ಚೆನ್ನಾಗಿದೆ ಸ್ಮೆಲ್, ಆದರೆ ಕೂಡ ತುಂಬ ಕಹಿ ಇದೆ ನೋಡಿ. ಬಾಯಿಗೆ ಇಟ್ಟಾಗಲೇ ತುಂಬ ಅಂದರೆ ತುಂಬ ಕಹಿ. ನೋಡಿ ಇವಾಗ ಸ್ವೀಟ್ ತಿಂತ ಇದ್ದೀನಿ. ಮಾತಾಡಲಿಕ್ಕೆ ಕೂಡ ಆಗಲ್ಲ, ಅಷ್ಟು ಖಾರ ಖಾರ ಮತ್ತೆ ಕಹಿ. ಅವು ಖಾರ.
ಹೇ ಗಾಯ್ಸ್, ನೋಡಿದ್ರಲ್ಲ ನೀವು ಕಷಾಯವನ್ನು ನಾನು ಹೇಗೆ ಕುಡಿದೆ ಅಂತ. ಅದು ತುಂಬ ಅಂದರೆ ತುಂಬ ಕಹಿ. ಒಂದು ಮೇ ಒಂದು ಕಡೆಯಲ್ಲಿ ಕಹಿ, ಇನ್ನೊಂದು ಕಡೆಯಲ್ಲಿ ಖಾರ ಕೂಡ ಇತ್ತು. ಯಾಕೆಂದರೆ ಅದಕ್ಕೆ ಇದು ಉಂಟಲ್ಲ ಎಡೆ ಮುಂಚಿ, ಅದನ್ನು ಹಾಕ್ತಾರೆ. ಸೊ ಹಾಗಾಗಿ ಅದನ್ನು ಪ್ರಿಪೇರ್ ಅಂದರೆ ಆ ಒಂದು ಕಷಾಯವನ್ನು ಪ್ರಿಪೇರ್ ಮಾಡೋದು ಹೇಗೆ ಅಂದರೆ, ಒಂದು ಮರ ಇರ್ತದೆ, ಒಂದು ಮರದಿಂದ ಅದರ ಕೆತ್ತೆ ಉಂಟಲ್ಲ ಅದನ್ನು ತೆಗೆಯುವುದು. ತುಳು ಭಾಷೆಯಲ್ಲಿ ಅದಕ್ಕೆ ಪಾಲೆದ ಮರ ಅಂತ ಹೇಳ್ತಾರೆ, ನೀವು ಕೇಳಿರ್ಬೋದು. ಸೊ ಅದಕ್ಕೆ ಮತ್ತೆ ಸ್ವಲ್ಪ ಒಂದು ಸ್ವಲ್ಪ ಇಷ್ಟು ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಸ್ವಲ್ಪನೇ ಐಟಮ್ಸನ್ನು ಮಿಕ್ಸ್ ಮಾಡ್ತಾರೆ. ಮಿಕ್ಸ್ ಮಾಡಿದ ಮೇಲೆ ಅದನ್ನು ಒಂದು ಕಷಾಯವನ್ನು ಪ್ರಿಪೇರ್ ಮಾಡ್ತಾರೆ. ಇದು ನಮಗೆ ಆಟಿ ಅಮಾವಾಸ್ಯೆ ಅನ್ನೋದು ಬರೋದು ನಮಗೆ ವರ್ಷಕ್ಕೆ ಒನ್ ಡೇ. ಸೊ then ಅದು ಆಗಸ್ಟ್ ಮಂತಲ್ಲಿ ಬರೋದು. ನಾವು ವರ್ಷಕ್ಕೆ ಒಂದು ಸಲ ಬರೋದನ್ನು ನಾವು ಆಚರಿಸಬೇಕು. Then ಕಷಾಯ ಕಹಿ ಕಹಿ ತುಂಬ ಕಹಿ ಇರ್ತದೆ ಅಂತ ನಾವು ಕುಡಿಯದೆ ಇರು ಇರೋಕ್ಕಾಗಲ್ಲ, ಕುಡಿಬೇಕು. ನಾನು ಕುಡಿತೇನೆ. ಈಗ ತುಂಬ ಜನ ಕಷಾಯಗಳನ್ನೆಲ್ಲ ಕುಡಿಯುವುದಿಲ್ಲ. ಸಂಪ್ರದಾಯ, ಆಚಾರ ವಿಚಾರ ಇದನ್ನೆಲ್ಲ ಮರೆತು ಬಿಟ್ಟಿದ್ದಾರೆ ಈಗಿನ ಜನಗಳು. ಹೀಗೆ ನಮಗೆ ಒಂದೊಂದು ಈ ಥರ ಸಣ್ಣ ಪುಟ್ಟ ಆಚಾರ ವಿಚಾರಗಳನ್ನು ನಾವು ಆಚರಿಸ್ತಾ ಹೋಗಬೇಕು. ನೋಡಿ ಎಷ್ಟು ಮಳೆ ಬರ್ತಾ ಇದೆ ನೋಡಿ, ತುಂಬ ಮಳೆ. ಮಳೆ ಅಂದರೆ ಮಳೆ. ನಮ್ಮ ಮಂಗಳೂರು ಫುಲ್ ಮಳೆಯಿಂದ ಫುಲ್ ಕವರ್ ಆಗಿದೆ ಮಳೆಯಿಂದ. ನೋಡಿ ಎಷ್ಟು ಮಳೆ, ತುಂಬ ಅಂದರೆ ತುಂಬ ಮಳೆ ಬರ್ತಿದೆ. ನೋಡಿ, ನಾ ಮನೆಯಲ್ಲಿದ್ದೇನೆ. ಮಳೆಗೆ ಎಲ್ಲಿ ಹೋಗುದು ನಾವು? ಎಲ್ಲಿಗೆ ಕೂಡ ಹೋಗ್ಲಿಕ್ಕೆ ಆಗಲ್ಲ, ತುಂಬ ಇರಿಟೇಷನ್ ಆಗ್ತದೆ. ಮತ್ತೆ ನಮ್ಮದು ಅಲ್ಲಿ ಕೇರಳ ಸೈಡ್ ವಯನಾಡೆಲ್ಲ ತುಂಬ ಆ ಥರ ಎಲ್ಲ ಆಗಿದೆ, ತುಂಬ ಬೇಜಾರಾಗ್ತದೆ. ಶೇ ಅಲ್ಲಿಗೆಲ್ಲ ಹೋದವರೆಲ್ಲ ಇದ್ದಾರೆ ತುಂಬ ಜನ. ಪ್ರವಾಸಿ ತಾಣ ಅಲ್ವಾ ಅದು, ಪ್ಲೇಸಸ್ ವಿಸಿಟ್ ಮಾಡಲಿಕ್ಕೆಲ್ಲ ಹೋಗಿದ್ದಾರೆ ತುಂಬ ಜನ. ತುಂಬ ಕಡೆ ತುಂಬ ಹಾನಿಯಾಗಿದೆ ಮಳೆಯಿಂದ, ತುಂಬ ಜನ ಡೆತ್ ಆಗಿದ್ದಾರೆ, ತುಂಬ ಫ್ಯಾಮಿಲಿ ಅವರು ಫ್ಯಾಮಿಲಿಯವರನ್ನು ಕಳೆದುಕೊಂಡಿದ್ದಾರೆ. ತುಂಬ ಬೇಜಾರಾಗ್ತದೆ ಅದನ್ನೆಲ್ಲ ನೋಡುವಾಗ. ನಾವು ಒಂದು ಲೆಕ್ಕದಲ್ಲಿ ನೋಡುವಾಗ ಮನೆಯಲ್ಲೇ ಇರೋದು ಸೇಫ್ ಅಂತ ಅನಿಸ್ತದೆ ಇಂಥ ಒಂದು ಪರಿಸ್ಥಿತಿಯಲ್ಲಿ. ಎಂತ ಮಾಡುದು, ಯಾವಾಗ ಏನಾಗ್ತದೆ ಅಂತ ಹೇಳಿಕೆ ಆಗುದಿಲ್ಲ. ಇವತ್ತು ನಾವಿದ್ದೇವೆ, ನಾಳೆ ಇರ್ತೇವಾ ಏನು ಒಂದು ಕೂಡ ಎಂತ ಅಂತಾನೆ ಆಲೋಚನೆಗೆ ಬರುವುದಿಲ್ಲ. ತುಂಬಾನೇ ಒಂದು ಕಷ್ಟಕರವಾದ ಪರಿಸ್ಥಿತಿ ಬಂದಿದೆ ಇವಾಗ ನಮಗ. ಮಂಗಳೂರಲ್ಲಿ ಕೂಡ ಹಾಗೆ ತುಂಬ ಮಳೆ ಬಂದಿದೆ, ಎಂತ ಮಾಡುದು ಗೊತ್ತಾಗುದಿಲ್ಲ. ಮಳೆಯಿಂದಾಗಿ ತುಂಬ ನಷ್ಟ ಕೂಡ ಹೌದು, ಮಳೆ ಬಾರದಿದ್ರೆ ಕೂಡ ನಷ್ಟ ಕೂಡ ಹೌದು. ಎಂತ ಮಾಡುದು ಹೇಳಿ.
ಮಳೆ ಬಂದ್ರೆ ಒಳ್ಳೇದು ಹೌದು, ಮಳೆಯಿಂದ ನಷ್ಟ ಕೂಡ ಆಗುದು ಹೌದು. ತುಂಬಾ ಕಷ್ಟ ಪರಿಸ್ಥಿತಿ ಇವಾಗ ನೆನೆಸ್ಕೊಂಡ್ರೆ, ವಯನಾಡಿದ್ದು ನೆನೆಸ್ಕೊಂಡ್ರೆ ತುಂಬಾ ಅಂದ್ರೆ ತುಂಬಾನೇ ಬೇಜಾರಾಗ್ತದೆ. ಎಷ್ಟು ಫ್ಯಾಮಿಲಿಗಳನ್ನು ಅವರು ಕಳೆದುಕೊಂಡಿದ್ದಾರೆ, ಒಬ್ಬೊಬ್ಬರ ಹೆಣ ಕೂಡ ಸಿಗ್ತಾ ಇಲ್ಲ. ಇಂಥ ಒಂದು ಕೆಟ್ಟ ಪರಿಸ್ಥಿತಿ ಯಾರಿಗೆ ಕೂಡ ಬರಬಾರ್ದು. ತುಂಬಾ ಬೇಜಾರಾಗ್ತದೆ ನಂಗಂತೂ ತುಂಬಾ. ನಾನು ನ್ಯೂಸಲ್ಲಿ ಹೀಗೆ ಎಲ್ಲ ನೋಡುವಾಗ ತುಂಬಾ ಬೇಜಾರಾಗ್ತದೆ. ಶೇ, ಅಂತ ಒಂದು ಪರಿಸ್ಥಿತಿಗಳು ಯಾರಿಗೆ ಕೂಡ ಬರ್ಬಾರ್ದು ಬರಬಾರ್ದು ಅಂತ ನಾನು ಹೇಳ್ತೇನೆ. ನೋಡಿ, ನನ್ನ ನಾಯಿಗೆ ಮಳೆ ಇಲ್ಲಿ ನಿಂತ್ಕೊಂಡಿದೆ. ಮಳೆಯಿಂದಾಗಿ ಅದಕ್ಕೆ ಹೊರಗಡೆ ಹೋಗ್ಲಿಕ್ಕೆ ಆಗುದಿಲ್ಲ. ನೋಡಿ, ಇಲ್ಲೇ ನಿಂತ್ಕೊಂಡು ಮಳೆಯನ್ನ ನೋಡ್ತಾ ಇದೆ ನೋಡಿ. ನಾನು ಹೊರಗಡೆ ಕೂತಿದ್ದೇನೆ ಮನೆಯ, ಅದು ಕೂಡ ನನ್ನ ಜೊತೆ ಬಂದು ನಿಂತ್ಕೊಂಡಿದೆ. ಮಳೆ ನೋಡುದು, ಎಂತ ಮಳೆ ಬರ್ತದೆ ಇಷ್ಟು, ನಂಗೆ ಹೊರಗಡೆ ಆಟಾಡ್ಲಿಕ್ಕೆ ಹೋಗ್ಲಿಕ್ಕೆ ಆಗಲ್ಲಲ್ಲ ಅಂತ. ನಾಯಿಗಳಿಗೆ ತುಂಬಾ ಕಷ್ಟ ಮಳೆ ಬರುವಾಗ. ಆದಷ್ಟು ನೀವು ನಾಯಿಯೆಲ್ಲ ಇದ್ರೆ ಸ್ವಲ್ಪ ಅದಕ್ಕೆ ಏನಾದ್ರೂ ಒಂದು ಸೇವ್ ಮಾಡಿ, ನಿಮ್ಮ ಮನೆ ಹತ್ತಿರದ ನಾಯಿಗಳೆಲ್ಲ ಇದ್ರೆ. ಯಾಕೆ ಅಂದ್ರೆ ಯಾಕೆ ಅಂದ್ರೆ ಅದಕ್ಕೆ ಕೂಡ ಕಷ್ಟ ಅಲ್ಲ ಮಳೆಗೆ ಎಲ್ಲಿ ನಿಲ್ಲುದು. ನಾನು ನನ್ನ ಮನೆಯ ಹತ್ತಿರ ಎಲ್ಲ ನಾಯಿ ಬರ್ತದೆ, ನಮ್ಮ ಮನೆ ಹತ್ತಿರ ಸ್ವಲ್ಪ ಪ್ಲೇಸ್ ಇದೆ, ಅಲ್ಲಿ ಅದನ್ನು ಕೂರಿಸುದು. ಮತ್ತೆ ಎಂತ ಮಾಡುದು, ಪಾಪ ಅದು ಕೂಡ ನಮ್ಮ ಹಾಗೆ ಅಲ್ವಾ. ನೋಡಿ, ನನ್ನ ನಾಯಿ ಇಲ್ಲೇ ಇದೆ ನೋಡಿ, ಬೇಜಾರು, ಎಷ್ಟು ಬೇಜಾರಲ್ಲಿ ಫೇಸ್ ಮಾಡ್ಕೊಂಡಿದೆ ನೋಡಿ. ಇನ್ನೊಂದಿದೆ ಡೋರ, ಅದೀಗ ಆಟ ಆಡ್ತಾ ಇದೆ ಮನೆಯಲ್ಲಿ. ಹೊರಗೆ ಬಿಡುದಿಲ್ಲ ನಾವು, ಮಳೆ ಅಲ್ಲ ತುಂಬಾ, ಮನೆಯಲ್ಲಿದೆ ಈಗ ನಮ್ಮ ಜೊತೆ. ಅದು ಕೂಡ ನಮಗೆ, ಅದು ಕೂಡ ಒಂದು ನಮ್ಮ ಫ್ಯಾಮಿಲಿ ಇದ್ದಾಗೆ ಅಲ್ವಾ. ಸುಮ್ಮನೆ ಯಾಕೆ ನಾವು ಮಳೆಗೆ ಎಲ್ಲ ಆಚೆ ಈಚೆ ಬಿಡುದು. ಮತ್ತೆ ಗೈಸ್, ನಾನು ಕನ್ನಡದಲ್ಲಿ ಲಾಗ್ ಮಾಡೋದು ತುಂಬ ಅಂದ್ರೆ ತುಂಬಾನೇ ದಿವಸ ಆಯಿತು. ಯಾವಾಗ ನೋಡಿದ್ರು ನಾವು ನಮ್ಮ ಭಾಷೆಯಲ್ಲಿ ಲಾಗ್ ಮಾಡೋದು. ಯಾಕೆಂದ್ರೆ ತುಂಬ ಜನ ಕನ್ನಡ ಭಾಷೆಯವರು ಕೂಡ ಲಾಗನ್ನು ನೋಡ್ತಾರೆ, ಅವರು ಕೂಡ ಹೇಳ್ತಾರೆ ಅಕ್ಕ ಕನ್ನಡದಲ್ಲಿ ಹೇಳಿ ಅರ್ಥ ಆಗುವುದಿಲ್ಲ ಅಂತ. ಎಂತ ಮಾಡೋದು, ಅವರಿಗೆ ಕೂಡ ನಾವು ಅರ್ಥ ಮಾಡಿಸ್ಬೇಕು. ಹಾಗಾಗಿ ನನ್ನ ಇವತ್ತಿನ ಒಂದು ಲಾಗನ್ನು ನಾನು ಕನ್ನಡದಲ್ಲಿ ಮಾಡ್ತಾ ಇರೋದು. ನೀವೆಲ್ಲರೂ ಕಷಾಯ ಕುಡಿದಿದ್ದೀರಾ? ಹೇಗಿತ್ತು ಕಷಾಯದ ಟೇಸ್ಟ್? ನನಗೆ ನೀವು ಕಮೆಂಟ್ ಮಾಡಿ ಹೇಳಿ ಆಯ್ತಾ. ನಾನು ಕಷಾಯ ಕುಡಿದಿದ್ದೇನೆ, ಅದು ನನಗೆ ಕುಡಿಯುವಾಗ ಎಂತ ವಾಮಿಟಿಂಗ್ ಬರ್ತಾ ಇತ್ತು, ಅಷ್ಟು ಕಹಿ ಅಂದ್ರೆ ಕಹಿ, ಆಗುದಿಲ್ಲ ಕುಡಿಲಿಕ್ಕೆ. ಆದ್ರೂ ಕೂಡ ಎಂತ ಮಾಡುದು, ವರ್ಷದಲ್ಲಿ ಒಂದು ದಿವಸ ಬರುದು ಹಾಟಿ ಅಮಾವಾಸ್ಯೆ, ಅದಕ್ಕೆ ಕೂಡ ನಾವು ಅದಕ್ಕೆ ಕೂಡ ನಾವು ಕಷಾಯವನ್ನು ಇಗ್ನೋರ್ ಮಾಡಿದ್ರೆ ಹೇಗೆ? ನಾವು ಕಷಾಯ ಕುಡಿಬೇಕಲ್ವಾ? ನಾವು ಕುಡಿದಿದ್ದೇವೆ, ನಮ್ಮ ಮನೇಲಿ ಎಲ್ಲರೂ ಕೂಡ ಕಷಾಯ ಕುಡಿದಿದ್ದಾರೆ. ಆದ್ರೆ ಅವರು ಸ್ವಲ್ಪ ಬೇಗ ಎದ್ದು ಕುಡಿದಿದ್ದಾರೆ, ಹಾಗಾಗಿ ನನಗೆ ಅವರದೆಲ್ಲ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ ಮನೆಯವರದ್ದು, ನನ್ನದು ಮಾತ್ರ ನಾನು ವಿಡಿಯೋ ಮಾಡಿದ್ದು. ನೋಡಿ, ಇವಳು ಕಷಾಯ ಕುಡಿಲಿಲ್ಲ ನೋಡಿ, ನನ್ನ ನಾಯಿದಳಲ್ಲ ಇವಳು, ಇಲ್ಲಿ ಒಬ್ಳು ಪಣಿ, ಓ ಪಣಿನ ನೋಡಿ, ಪಣಿ ಅಂತ ಕರೆದ್ರೆ ಸಾಕು, ಭತ್ತದ ಪಣಿ ಬಂತು. ಅವಳು ಕಷಾಯ ಕುಡಿಲಿಲ್ಲ, ನಾವೆಲ್ಲ ಕುಡಿದಿದ್ದೇವೆ ಸ್ವಲ್ಪ ಸ್ವಲ್ಪ. ಇವತ್ತು ಕಾಲ್ ಗ್ಲಾಸ್ ಅಷ್ಟೇ ಕುಡಿದದ್ದು. ಮೊದಲೆಲ್ಲ ನಾವು ಹಾಫ್ ಗ್ಲಾಸ್ ಕುಡಿತಾ ಇದ್ವಿ. ಆದ್ರೆ ಹೊಟ್ಟೆ ತುಂಬಾ ಉರಿತದೆ ಕುಡಿದ್ಮೇಲೆ. ಇವತ್ತು ಹಾಟಿ ಅಮಾವಾಸ್ಯೆ ನೋಡಿ, ಮತ್ತೆ ಬಂದು. ಅವಳಿಗೆ ಅದೇ ಮಳೆನೇ ನೋಡುವ ಟೆನ್ಷನ್, ಮಳೆನೇ ನೋಡುದು. ಒಮ್ಮೆ ಒ- ಒಳಗಡೆ ಹೋಗುದು, ಒಮ್ಮೆ ಹೊರಗಡೆ ಬರುದು, ಇದುವೇ ಆಯ್ತು. ಗೈಸ್, ನನಗೆ ನನ್ನ ಒಬ್ಬರು ಸಬ್ಸ್ಕ್ರೈಬರ್ ಕೇಳಿದರು, ನಿಮ್ಮದು four thousand watching hours complete ಆಯಿತಾ ಅಂತ. ಇಲ್ಲ, ಆ್ಯಕ್ಚುಲಿ ಇವಾಗ ನಂದು ತೌಸಂಡ್ ಫೈವ್ ಹಂಡ್ರೆಡ್ ಅಷ್ಟೇ ಕಂಪ್ಲೀಟ್ ಆಗಿದ್ದು, ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಯಾಕೆಂದರೆ ನಾನಿವಾಗ ಡೈಲಿ ಲಾಗನ್ನು ಮಾಡ್ತಾ ಇಲ್ಲ. ಸೊ ಹಾಗಾಗಿ ನನಗೆ ಟೈಮ್ ಕೂಡ ಇಲ್ಲ. ಕೆಲಸ ಉಂಟು, ಕೆಲಸ ಬಿಟ್ಟು ಲಾಗಿನ್ಗೆ ಹೋಗುವ ಹಾಗೆ ಇಲ್ಲ. ನನಗೆ ಯಾವಾಗ ರಜೆ ಇರ್ತದೆ, ಯಾವಾಗ ಟೈಮ್ ಇರ್ತದೆ, ಸೊ ನಾನು ಆವಾಗ ಒಂದೊಂದೇ ಲಾಗನ್ನು ಮಾಡ್ತಾ ಇರೋದು. ಸೊ ನೋಡು, ಯಾವತ್ತಾದರೂ ಕಂಪ್ಲೀಟ್ ಆಗಲಿ. ಆ ಥರ ಅರ್ಜೆಂಟ್ ಏನೂ ಇಲ್ಲ ಇವಾಗಲೇ ನನಗೆ ಕಂಪ್ಲೀಟ್ ಆಗಬೇಕು ಅಂತ. ವಾಚ್ ಅವರ್ಸ್ ಕಂಪ್ಲೀಟ್ ಆದರೆ ಒಳ್ಳೆಯದು, ಆಗಿಲ್ಲ ಆದರೆ it's okay, no problem. ನಿಮ್ಮ ಸಪೋರ್ಟ್ ಯಾವಾಗಲೂ ನಮಗೆ ನನಗೆ ಹೀಗೇನೆ ಇರಲಿ ಅಂತ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. Thank you.
Guys, ಯಾರಿಗೆಲ್ಲ ನೋಡಿ ಚಿಕನ್ ಪದಾರ್ಥ ಮತ್ತು ಕೋಳಿ ರೊಟ್ಟಿ ನಮ್ಮ ಮ್ಯಾಂಗ್ಳೂರಿಯನ್ ಸ್ಪೆಷಲ್ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ಹಾಗೆ ಯಾರು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you.